ಚಿನ್ನು, ಏನು ತಿಂತಿದೀಯಾ? ಬಂಗಾರಿ, ಏನು ತಿಂತಿದೀಯಪ್ಪ? ಚಿನ್ನಮ್ಮ, ಏನು ಮಾಡ್ತಿರೋದು ನೀನು? ಹಾಂ, ತರಕಾರಿ. ತರಕಾರಿಲಿ ಏನು ಆಟ ಆಡ್ತಿದೀಯಾ? ಹಾಂ, ಎಲ್ಲ ಚೆಲ್ಲಾಡ್ತಿದೀಯಾ? ಎಲ್ಲ ಚೆಲ್ಲಾಡ್ತಿದೀಯಾ? ಚೆಲ್ಲಾಡ್ತಿದೀಯಲ್ಲವಾ? ತುಂಬು, ಈ ಕವರಿಗೆ ತುಂಬು. ಅಮ್ಮ, ಒಂದು ಬಟ್ಲು ಕೊಡಮ್ಮ. ಹ್ಞೂ, ಅಜ್ಜಿ ಹತ್ರ ಇಸ್ಕೊಂಬರೋಗು, ಬಟ್ಲು ಇಸ್ಕೊಂಬರೋಗು. ತರಕಾರಿ ತುಂಬನ. ಇಸ್ಕೊಂಬಂದ ಪಪ್ಪು. ಹಾಂ, ತುಂಬು ಇದಕ್ಕೆ ಎಲ್ಲ ತರಕಾರಿನವ. ನೀಟಾಗಿ ತುಂಬು. ಹಂಗ ತುಂಬೋದು? ಚಿನ್ನು, ಹೆಂಗ್ ತುಂಬ್ತಿದೀಯಾ? ತಿನ್ನು ಕ್ಯಾರೆಟಾ? ಹಂಗ ಚೆಲ್ಲಾಡೋದು? ನೀಟಾಗಿ ತುಂಬವ ಇದಕ್ಕೆ, ತುಂಬು. ಫ್ರಿಡ್ಜ್ ಗಿಡನ ಎಸೆ, ಹಂಗ ಎಸೆಯೋದು ಪಾಪು? ನೀಟಾಗಿ ಹಾಕು.
ಕುತ್ಕೊಂಡು ತುಂಬವ.
ಏನೇನು ಹೇಳು ತರಕಾರಿ ಚಿನ್ನು? ಕ್ಯಾರೆಟ್ ತೋರಿಸು. ಕ್ಯಾರೆಟ್. ಹಾಂ, very good, very very good Chinnamma. ಇದೇನಿದು? ಇದೇನು ತರಕಾರಿ? ಹೇಳುತ್ತೆ ನಮ್ಮ ಜಾಣ ಮರಿ. ಏನಪ್ಪ ಅದು? ಹೇಳಲ್ಲ, ತುಂಬೋದಷ್ಟೇ ಕೆಲಸ. ನನಗೆ ಕ್ಯಾರೆಟು ಪಾಪ, ನನಗೆ ಕೊಡಲ್ವಾ? ಕೊಡ್ತೀಯಾ? ನಂದು. ಅಮ್ಮ, ಹೋತು ಹೀರೆಕಾಯಿ. ಹೀರೆಕಾಯಿ ಎಲ್ಲ ಹೋತು ಚಿನ್ನಮ್ಮ.
ಚೆಂಡಲ್ಲ ಕಣೋ.
ಚೆಂಡಲ್ಲ ಕಣ ಅದು.
ಬೀಟ್ರೋಟು.
ಎಸಿಬಾರ್ದು ಪಾಪು. ಇದಕ್ಕೆ ತುಂಬವಾ? ತುಂಬಗ್ನೆ ಇದಕ್ಕೆ ಎಲ್ಲ. ಅವು ಕೊಡೋಣ, ತುಂಬು, ಅವು ಕೊಡೋಣ. ತರಕಾರಿ ತರಕಾರಿ ಅಂತ ವ್ಯಾಪಾರ ಮಾಡು ಚಿನ್ನು. ತರಕಾರಿ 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 ತರಕಾರಿನ ಬಂಗಾರು. ಏನ್ ಮಾಡ್ತಿದ್ಯಾ ಚಿನ್ನು?
ಬೆಂಡೆಕಾಯಿ ಆಪರೇಷನ್ ಮಾಡಿ ಆಗೋದು ಚಿನ್ನು. ಅಯ್ಯೋ.
ತಿನ್ನು.
ತಿನ್ನು, ಬೆಂಡೆಕಾಯಿ ತಿನ್ನು. ತೊಳ್ಕೊಂಬಂದು ತಿನ್ನೋದು. ತಮ್ಮೇಲೆ ತೊಳೆದು ಕೊಡ್ತೀನಿ. ಅಮ್ಮ, ಎಲ್ಲ ನಿನ್ನ ಮಮ್ಮಗೆ ಹೆಂಗೆ ಮಾಡೋ ನೋಡಿ ಬಾ ಇಲ್ಲಿ. ನೋಡಿಲಿ.
ತಿಂತಾವನ.
ಎಲ್ಲ ಹೀರೆಕಾಯಿ ಹಿಂಗೆ ಮಾಡಾಕೋನೆ, ಬೆಂಡೆಕಾಯಿ ಹಿಂಗೆ ಆಪ್ರೇಷನ್ ಮಾಡೋನೆ.
ಹೆಂಗ್ ಪಾಪ?
ಇಲ್ಲ, ಬಲ್ತಿಲ್ಲ, ಚೆನ್ನಾಗವೆ.
ಬಸ್ಸಾರು ಮಾಡಂತೆ.
ಚಿನ್ನು.
ಕಾಡ.
ಅವುಗೆ ಹೇಳ್ತಿದ್ದೀನಿ, ಕಂಪ್ಲೇಂಟ್ ಮಾಡ್ತಿದ್ದೀನಿ ನಿನ್ನ ಮೇಲೆ.
ಬೆಂಡೆಕಾಯಿ ಸುಲಿತಾ ಇದೀಯ ಪಾಪ? ಪಾಪ ಬೀಜವ.
ಅಪ್ಪ ಬಂದಾಗ ಹೇಳ್ತೀನಿ ಇರು, ಕಿರು ಬರಲಿ, ಹೇಳ್ತೀನಿ.
ತಿನ್ನು ತಿನ್ನು.
ತರಕಾರಿ ಎಲ್ಲ ಮುರಿದಾಕ್ತಾನೆ ಕಿರು ಅಂತ.
ಅದು ಎಸೆಯಕ್ಕಾಗುತ್ತೆ.